ಎಲ್ಲರೂ ಹೇಳ್ತಿದ್ರು ಏನೇನೋ ಪ್ರಾಬ್ಲಮ್ ಆಗುತ್ತೆ ಅಂತ. ಆ ಒಂದು ಟೆನ್ಷನ್ಗೆ ಇನ್ನೂ ಅಷ್ಟೇ. Welcome back my channel. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ thank you so much. ಯಾಕಪ್ಪ ಹುಷಾರಿಲ್ಲ, ನನಗೇನಾಗಿದೆ ಅಂದರೆ ತುಂಬ ಜನ ನನಗೆ ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿದ್ದೀರಾ, ಏನಾಗಿದೆ ಅಕ್ಕ, ನೀವು ತುಂಬ ವೀಕ್ ಆಗಿದ್ದೀರಾ ಬರ್ತಾ ಬರ್ತಾ, ಯಾಕೆ ನೀವು ಯೋಚನೆ ಮಾಡ್ತೀರಾ, ಇಲ್ಲ ನಿಮ್ಗೇನಾದರೂ ಸಮಸ್ಯೆನಾ ಅಂತ ಕೇಳಿದ್ದೀರಾ. ಯಾವುದೇ ಥರ ಏನೂ ಸಮಸ್ಯೆ ಇಲ್ಲ. ರಾಯರು ನಮ್ಮನ್ನು ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಆದರೆ ಮನುಷ್ಯನಿಗೆ ಎಲ್ಲ ಕೊಟ್ಟರೆ, ಎಲ್ಲನೂ ಕೊಟ್ಬಿಟ್ರೆ ಹಿಡಿಯೋಕ್ಕಾಗಲ್ಲ ಅನ್ನೋಂಗೆ ಒಬ್ಬೊಬ್ರಿಗೆ ಒಂದೊಂದು ಏನೇನೋ ಇಟ್ಟಿರ್ತಾರೆ. ಹಾಗೆ ನಾನು ಯಾವುದಕ್ಕೂ ಯೋಚನೆ ಮಾಡಲ್ಲ. ಆದಷ್ಟು ನಾನು ತುಂಬ ಖುಷಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಚಿಂತೆ ಅಂತೂ ಮಾಡೋದೇ ಇಲ್ಲ. ಚಿಂತೆ ಮಾಡೋದು ಅಂದರೆ ನನಗೆ ಇಷ್ಟನೂ ಆಗಲ್ಲ. ಎಷ್ಟು ಬೇಕಷ್ಟು ಮಾಡ್ತೀನಿ. ಅಷ್ಟೆಲ್ಲ ಜಾಸ್ತಿ ಥಿಂಕ್ ಮಾಡೋದು, ಯೋಚನೆ ಮಾಡೋದು ಏನೂ ಇಲ್ಲ. ಮೊನ್ನೆ ನನಗೆ ಯಾಕಪ್ಪ ಹುಷಾರಿರಲಿಲ್ಲ, ಏನಾಯಿತು ಅಂದರೆ ಸುಮಾರು ನನಗೆ ಒಂದು ಆಯಿತು 6-7 ತಿಂಗಳೇ ಆಯಿತು ಅನಿಸುತ್ತೆ. ಅಮ್ಮಮ್ಮ ಅಂದರೆ ಇನ್ನು ಫೆಬ್ರವರಿ ಅಂದರೆ ಒಂದು ವರ್ಷನೇ ಆಯಿತು ಅಂತ ಅಂದ್ಕೊಳ್ಳಿ. ಒಂದು ವರ್ಷದಿಂದನೂ ನನಗೆ ನನ್ನ ಹೆಲ್ತು ಸರಿ ಇಲ್ಲ. ಹೆಲ್ತ್ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ, ಈ ಹೆಣ್ಮಕ್ಳಿಗೆ ಯಾವಾಗ 30 ವರ್ಷ ಆಗುತ್ತೋ, 30 ವರ್ಷ ಆದಮೇಲೆ ಹೆಣ್ಮಕ್ಳಿಗೆ ಆಗ್ಬೋದು, ಗಂಡು ಮಕ್ಳಿಗೆ ಆಗ್ಬೋದು, ಆರೋಗ್ಯ ಸಮಸ್ಯೆಗಳು ಸಾಮಾನ್ಯವಾಗಿ ಬರುತ್ತೆ. ಹಾಗೆ ನನಗೂ ಕೂಡ ಇವಾಗ ಒಂದು ಆರೋಗ್ಯ ಸಮಸ್ಯೆ ಬಂತು. ನನಗೆ ಅದು ಅಷ್ಟೊಂದು ನನಗೆ ಗೊತ್ತಿಲ್ಲ, ಯಾವತ್ತೂ ನನಗೆ ಆ ಥರ ಪ್ರಾಬ್ಲಮ್ ಆಗಿರಲಿಲ್ಲ. ಫಸ್ಟು ಟೈಮು ನನಗೆ ಪ್ರಾಬ್ಲಮ್ ಆಗಿದ್ದು. ಏನಪ್ಪ ನನಗೆ ಸಮಸ್ಯೆ ಆಗಿತ್ತು ಅಂದರೆ, ಈ ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ಆಗುತ್ತಂತೆ. ನನಗೆ ಪ್ರಾಮಿಸ್, ನನಗೆ ಆರೋಗ್ಯ ಕೆಟ್ಟ ಮೇಲೆ ನನಗೆ ಅದ್ರ ಬಗ್ಗೆ ಎಲ್ಲ ನಾನು ತುಂಬ ತಿಳ್ಕೊಂಡಿದ್ದು. ಅದಕ್ಕೆ ಮುಂಚಿತವಾಗಿ ನನಗೆ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ನನಗೆ ಏನಾಗಿದೆ ಅಂದರೆ, ನನಗೆ ಸಿಕ್ಕಾಪಟ್ಟೆ ವೈಟು ಡಿಸ್ಚಾರ್ಜ್ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ನಾನು ಅದ್ರ ಬಗ್ಗೆ ಗಮನನೂ ಕೊಟ್ಟಿಲ್ಲ, ತೋರಿಸ್ಕೊಳ್ಳೂ ಇಲ್ಲ ಡಾಕ್ಟ್ರಿಗೆ. ಸುಮಾರು ಒಂದರಿಂದ ಒಂದು ತಿಂಗಳ ಕಾಲ ನಾನು ಯಾವುದೇ ಥರ ಹಾಸ್ಪಿಟ್ಲಿಗೂ ಹೋಗಲಿಲ್ಲ, ಎಲ್ಲೂ ತೋರಿಸ್ಲೂ ಇಲ್ಲ. ಸುಮ್ಮನೆ ಬಿಟ್ಬಿಟ್ಟೆ, ನನ್ನ ಪಾಡಿಗೆ ನಾನು ಸುಮ್ಮನೆ ಆಗಿಬಿಟ್ಟೆ. ಸುಮಾರು 1.5 ತಿಂಗಳು ನಾನು ಹಾಸ್ಪಿಟ್ಲಿಗೆ ಎಲ್ಲೂ ತೋರಿಸಿಲ್ಲ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಅಮ್ಮ ಯಾಕೋ ಹಿಂಗೆ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂತ ಅಮ್ಮನ ಹತ್ರ ಹೇಳ್ಕೊಂಡಾಗ, ಅಮ್ಮ ಇಲ್ಲ ಹೋಗಬೇಕು ನೀನು, ಅಮ್ಮ ಫಸ್ಟು ಹೋಗು, ನೀನು ಹಾಸ್ಪಿಟ್ಲಿಗೆ ತೋರಿಸು, ಇಲ್ಲಾಂದರೆ ಅದು ಸಮಸ್ಯೆ ಬೇರೆ ಥರ ಆಗುತ್ತೆ ಅಂದರು. ನಾನು ಅದನ್ನು ಕೇರ್ ಮಾಡಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಲಿಲ್ಲ. ಮನೇಲೇ ಸ್ವಲ್ಪ ಕಲ್ಸಕ್ಕರೆ, ಬಾದಾಮಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿ, ಸ್ವಲ್ಪ ಗಸಗಸೆ ಎಲ್ಲನೂ ಚೆನ್ನಾಗಿ ಮಿಕ್ಸಿಲಿ ರುಬ್ಬಿ ಮನೇಲೇ ಮಾಡ್ಕೊಂಡು ಸ್ವಲ್ಪ ಕುಡಿಯೋಕ್ಕೆ ಟ್ರೈ ಮಾಡಿದೆ. ಏನೋ ಒಂಚೂರು ಪರವಾಗಿಲ್ಲ ಪರವಾಗಿಲ್ಲ ಅಂತಲೇ ಅನಿಸ್ತು. ಅದಾದಮೇಲೆ ಸ್ವಲ್ಪ ಸರಿ ಹೋಯಿತು. ಓಕೆ, ನಾನು ಹಾಸ್ಪಿಟ್ಲಿಗೆ ಹೋಗಲಿಲ್ಲ, ತೋರಿಸ್ಲೂ ಇಲ್ಲ, ಸುಮ್ಮನೆ ಆಗಿಬಿಟ್ಟೆ. ಮತ್ತು ಸ್ವಲ್ಪ ದಿನ ರೀಸೆಂಟಾಗಿ ಒಂದು ಕಮ್ಮಿ ಅಂದರೆ ಒಂದು 2-3 ತಿಂಗಳಾಯಿತು ಅನಿಸುತ್ತೆ. ಇವಾಗ ರೀಸೆಂಟಾಗಿ ಮತ್ತೆ ಅದೇ ಥರ ಪ್ರಾಬ್ಲಮ್ ಆಯಿತು. ಇರಲಿಲ್ಲ, ಸರಿ ಹೋಗಿತ್ತು. ಮತ್ತೆ ಅದೇ ಥರ ಜಾಸ್ತಿ ಪ್ರಾಬ್ಲಮ್ ಆಯಿತು. ಒಂದೇ ದಿನದಲ್ಲಿ ಫುಲ್ಲು ಇಳಿದೋಗ್ಬಿಟ್ಟೆ ನಾನು. ಸುಮಾರು ಜನ ಹಿರಿಯವರು ಹೇಳಿದ್ರು, ನಮ್ಮ ಮಾಲತಿಯವರ ಅಮ್ಮನೂ ಕೂಡ ಹೇಳಿದ್ರು, ವೈಟ್ ಡಿಸ್ಚಾರ್ಜ್ ಆದರೆ ತುಂಬ ಬಾಡಿ ವೀಕ್ ಆಗುತ್ತೆ, ಮತ್ತು ನಮ್ಮ ಮೂಳೆಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗುತ್ತೆ, ಆದಷ್ಟು ಇದನ್ನು ನೆಗ್ಲೆಕ್ಟ್ ಮಾಡಬೇಡಮ್ಮ, ನೀನು ಈ ಥರ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ತೋರಿಸ್ಕೊಳ್ಳೋಣ ಹೋಗೋಣ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಒಂದೇ ದಿನದಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯಿತು. ಅವತ್ತು ಗುರುವಾರ. ಏನು ಮಾಡೋದು ಅಂದ್ಬಿಟ್ಟು ರಾಯರ ಹತ್ರ ಬೇಡ್ಕೊಂಡೆ. ರಾಯರೇ, ನನಗೆ ಹಿಂಗೇನೋ ಪ್ರಾಬ್ಲಮ್ ಆಗಿದೆ, ಆರೋಗ್ಯನ ನನಗೆ ಸರಿ ಮಾಡಿಕೊಡಿ ಅಂತ ಕೇಳಿಕೊಂಡೆ. ಕೇಳ್ಕೊಂಡಾದಮೇಲೆ ಸರಿ ಅಂತ ಪ್ರದಕ್ಷಿಣೆ ಹಾಕ್ತಾಯಿದ್ದೆ. ಪ್ರದಕ್ಷಿಣೆನ ನಾನು ಹಾಕೋಕ್ಕಾಗ್ತಿರ್ಲಿಲ್ಲ, ಅಂಥ ಪೊಸಿಷನಲ್ಲಿ ನಾನಿದ್ದೆ. ಆದ್ರೂ ನಾನು ಪ್ರದಕ್ಷಿಣೆನ 3 ರೌಂಡ್ ಹಾಕ್ದೆ. ಹೆಜ್ಜೆ ನಮಸ್ಕಾರ ಮಾಮೂಲಿ ಕೂತು ಎದ್ದು ಮಾಡ್ತೀವಲ್ಲ, ಅದನ್ನು ನಾನು ಹಾಕ್ದೆ. ಹಂಗಾದ್ರೂ ನನ್ನ ಫ್ರೆಂಡು ಕೂಡ ಅಲ್ಲಿ ಬಂದಾಗ ಅವರು ಹೇಳಿದ್ರು, ಏನು ರೀ ಹುಷಾರಿಲ್ಲ ಅಂತೀರಾ, ಹೆಂಗೆ ನೀವು ಪ್ರದಕ್ಷಿಣೆ ಹಾಕಿದ್ರಿ ರಾಯರಿಗೆ ಅಂದರು. ಏನೋ ಗೊತ್ತಿಲ್ಲ, ರಾಯರ ಶಕ್ತಿ ಅನಿಸುತ್ತೆ ನನಗೆ, ರಾಯರೇ ನನಗೆ ಶಕ್ತಿ ಕೊಟ್ಟರು ಅನಿಸುತ್ತೆ, ಹಾಗಾಗಿ ನಾನು ಪ್ರದಕ್ಷಿಣೆ ಹಾಕ್ತೆ ಅಂದೆ. ಸರಿ ಆಯಿತು ಓಕೆ ಅಂದ್ಬಿಟ್ಟು ಅಲ್ಲಿ ರಾಯರ ಮಠದಿಂದ ಮುಗಿಸ್ಕೊಂಡು ಮನೆಗೆ ಬಂದು ರಾಯರ ಹತ್ರ ಹೂವಿನ ಪ್ರಶ್ನೆ ಕೇಳಿದೆ. ನನ್ನ ಆರೋಗ್ಯ ಸರಿ ಇಲ್ಲ ರಾಯರೇ, ಏನು ಹಾಸ್ಪಿಟ್ಲಿಗೆ ಹೋಗ್ಲಾ ಅಂತ. ರಾಯರು ನನಗೆ ಹಾಸ್ಪಿಟ್ಲಿಗೆ ಹೋಗು ಅಂತಲೂ ಹೂವು ಕೊಟ್ಟಿದ್ದರು. ನಾನೇನು ಮಾಡಿದೆ, ಹೋಗಲಿಲ್ಲ ಹಾಸ್ಪಿಟ್ಲಿಗೆ. ಆವತ್ತಿನ ದಿನ ನನಗೆ ಯಾವಾಗ ರಾಯರು ಮಠಕ್ಕೆ ಹೋಗಿ ಬಂದೆ, ಅವತ್ತಿಂದ ನನಗೆ ಯಾವುದೇ ಥರ ಏನೂ ಪ್ರಾಬ್ಲಮ್ ಇರಲಿಲ್ಲ. ರಾಯರ ಹತ್ರ ಬೇಡ್ಕೊಂಡು ಬಂದಮೇಲೆ ಮನೇಲಿ ಹೂವಿನ ಪ್ರಸಾದ ಕೇಳಿದ್ಮೇಲೆ ಏನೂ ಇರಲಿಲ್ಲ, ಯಾವುದೇ ಥರ ಏನು ತೊಂದರೆ ಇಲ್ಲ, ಆರಾಮಾಗ್ಬಿಟ್ಟೆ, ಚೆನ್ನಾಗಾಗ್ಬಿಟ್ಟೆ. ಮತ್ತೆ ಸಡನ್ನಾಗಿ ಜ್ವರ ಬಂತು, ತಲೆನೋವು, ನೆಗಡಿ, ಕೆಮ್ಮು, ಜ್ವರ, ಹಿಂಗೆ ಒಂದ್ರ ಮೇಲೆ ಒಂದು ಸ್ಟಾರ್ಟ್ ಆಯಿತು. ನಾನು ಮಲ್ಕೊಂಡ್ರೆ ಮನೇಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ನಾನೇನು ಮಾಡಿದೆ, ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬಂದು ಮೆಡಿಕಲ್ ಸ್ಟೋರಲ್ಲಿ ಟ್ಯಾಬ್ಲೆಟ್ ತಂದು ತಿಂದು ಸ್ವಲ್ಪ ಸರಿ ಹೋದೆ. ಮೊನ್ನೆ ಏನೋ ಒಂದು ಟೆನ್ಷನ್ ಅಂದರೆ ಏನೋ ಒಂದು ವಿಷಯದಲ್ಲಿ ತುಂಬ ಟೆನ್ಷನ್ ಅಂದರೆ ಅಷ್ಟೇನು ಮಾಡ್ಕೊಂಡಿಲ್ಲ, ನಾರ್ಮಲಾಗಿ ಅಷ್ಟೇ, ಯಾವುದೂ ನಾನು.
ಯಾವುದೂ ಏನು ಟೆನ್ಷನ್ ಮಾಡ್ಕೊಂಡಿಲ್ಲ. ಏನೋ ಒಂದು ವಿಷಯದಲ್ಲಿ ಟೆನ್ಷನ್ ಮಾಡಿಕೊಂಡೆ, ಸರಿ ಅಂತ. ಆಮೇಲೆ ಸಡನ್ನಾಗಿ ನನಗೆ ಮತ್ತೆ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗಿಬಿಡ್ತು. ಹಾಸ್ಪಿಟ್ಲಿಗೂ ಹೋಗಲಿಲ್ಲ, ತೋರಿಸ್ಲಿಲ್ಲ. ರಾಯರ ಹತ್ರ ಬೇಡಿಕೊಂಡೆ, ನನಗೆ ಹಿಂಗೆ ಆಗ್ತಿದೆ, ನನಗೆ ಗುಣಪಡಿಸ್ಬೇಕು ನೀವೇ, ನನಗೆ ನಾನು ಎಲ್ಲೂ ಹೋಗಲ್ಲ ಅಂದ್ಕೊಂಡೆ. ಆಮೇಲೆ ಅಮ್ಮ ಹೇಳಿದ್ರು, ಹಾಸ್ಪಿಟ್ಲಿಗೆ ಹೋಗಲೇಬೇಕು ನೀನು, ರಾಯರು ಹೂವು ಕೊಟ್ಟಿದ್ದಾರಲ್ವ, ಹೋಗಿ ತೋರಿಸು ಏನಾಗುತ್ತೆ ಅಂದರು. ಸರಿ ಅಂದ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಮುಂಚೆ ನನಗೆ ನಮ್ಮ ಪೊಲೀಸ್ ಅಕ್ಕ ಇದ್ದರು, ಅವರು ಬೈದರು, ನೀನು ಹಿಂಗೆಲ್ಲ ನೆಗ್ಲೆಕ್ಟ್ ಮಾಡಬೇಡ ಕಣೋ. ಅವ್ರು ಇವಾಗ ಬೈದಿಲ್ಲ, ಆವಾಗಲೇ ಸುಮಾರು ಒಂದು 2-3 ತಿಂಗಳ ಹಿಂದೆಯೇ ನನಗೆ ಹಿಂಗೆ ಆಗ್ತಿದೆ ಅಕ್ಕ ಹುಷಾರಿಲ್ಲ ಅಂದಾಗ ಅವರು ಬೈದರು, ಕ್ಯಾನ್ಸರ್ ತಿರ್ಕೊಂಬಿಡುತ್ತೆ ಕಣೋ, ನೀನು ಹಿಂಗೆಲ್ಲ ಮಾಡಬೇಡ, ಯಾಕೆಂದರೆ ನಮ್ಮ ಬಾಡೀಲಿ ಎಲ್ಲ ಎಲ್ಲ ಮುಖ್ಯ. ಇವಾಗ ನಮ್ಗೆ ಏನಾದರೂ ಒಂದು ಕೈ ಬೆರಳು ಕುಯ್ಕೊಂಡ್ರೆ ಇಡೀ ಬಾಡಿನೇ ಪೇಯ್ನ್ ಬರುತ್ತೆ, ಒಂದು ಎಡಗಿದ್ವಿ ಅಂದರೆ ಇಡೀ ಬಾಡಿಗೆ ನೋವಾಗುತ್ತೆ. ಹಾಗೆ ನಮ್ಮ ಬಾಡಿಯಲ್ಲಿರುವಂಥ ಪ್ರತಿಯೊಂದು ಅಂಗ ಅಂಗನೂ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ಸು ಕಣೋ, ಅದಕ್ಕೆ ನೀನು ಫಸ್ಟು ಹೋಗಿ ತೋರಿಸ್ಕೊ, ಸ್ವಲ್ಪದ್ರಲ್ಲೇ ನಾವು ತೋರಿಸ್ಕೋಬೇಕು, ಸುಮ್ಮನೆ ನೆಗ್ಲೆಕ್ಟ್ ಮಾಡಿ ಅದನ್ನು ನಾವು ದೊಡ್ಡದು ಮಾಡ್ಕೊಳ್ಳೋದು ಬೇಡ ಅಂತ ಅವ್ರು ಬೈದರು. ಮತ್ತು ಈಗ ಒಂದು ವಾರದಿಂದ ಮತ್ತೆ ಅದೇ ಥರ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ತುಂಬ ಕಂಪ್ಲೀಟು ವೀಕ್ ಆಗಿಬಿಟ್ಟೆ, ತುಂಬ ವೀಕ್ ಆಗಿಬಿಟ್ಟೆ. ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ದೆ, ಲೇಡಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ದೆ. ಅವರು ಫಸ್ಟು ನೀವು ಬ್ಲಡ್ ಟೆಸ್ಟು ಮಾಡಿಸಿ ಆಮೇಲೆ ನಾನು ಹೇಳ್ತೀನಿ ಅಂದರು. ನಾನು ಏನಾಗಿದೆ ಏನು ಅಂತ ಕೇಳಿದ್ದಕ್ಕೆ, ಏನಿಲ್ಲಮ್ಮ, ಫಸ್ಟು ಬ್ಲಡ್ ಟೆಸ್ಟ್ಗೆ ಕೊಟ್ಟಿದ್ದೀನಲ್ಲ, ಇದನ್ನು ಮಾಡಿಸ್ಕೊಂಡು ತೊಗೊಂಡು ಬನ್ನಿ, ಆಮೇಲೆ ನಾನು ಏನಾಗಿದೆ ಅಂತ ನಿಮಗೆ ಹೇಳ್ತೀನಿ ಅಂದರು. ಅಷ್ಟರಲ್ಲಿ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಟ್ರು, ಟ್ಯಾಬ್ಲೆಟ್ಗಳೆಲ್ಲ ಬರ್ಕೊಟ್ರು. ಅವ್ರು ಎಷ್ಟು ದಿನ ಏನು ಅಂದರು. ಆಲೇ ಸುಮಾರು ದಿನದಿಂದ ಈ ಥರ ಪ್ರಾಬ್ಲಮ್ ಇದೆ, ಆದರೆ ನಾನು ಇವಾಗ ಬಂದಿದ್ದೀನ. ಅವರು ಕೂಡ ಬೈದರು ಡಾಕ್ಟ್ರು, ಯಾಕೆ ಆರೋಗ್ಯದ ಬಗ್ಗೆ ನೀವು ಕೇರ್ ತೊಗೊಳಲ್ಲ, ಕೇರ್ ತೊಗೋಬೇಕು, ಈ ಥರ ಆದರೆ ತುಂಬ ಕಷ್ಟ ಆಗಿಬಿಡುತ್ತೆ ಮುಂದೆ ಅಂದರು. ಸರಿ ಅಂತೇಳಿ ಬ್ಲಡ್ ಟೆಸ್ಟ್ಗೆ ಹೋದೆ. ಅಲ್ಲಿ ಒಂದು ಎರಡು ಬ್ಲಡ್ ಟೆಸ್ಟ್ ಬರೆದಿದ್ರು. ಬ್ಲಡ್ ಟೆಸ್ಟನ್ನು ಕೂಡ ನಾನು ಮಾಡಿಸ್ದೆ. ರಿಪೋರ್ಟಲ್ಲಿ ಏನು ಬರುತ್ತೋ ಏನೋ ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೆ. ಯಾಕೆಂದರೆ ನನಗೆ ಆಲ್ರೆಡಿ ತುಂಬ ದಿನ ಆಗಿತ್ತಲ್ಲ ಆ ಥರ ಪ್ರಾಬ್ಲಮ್ ಆಗಿ, ಅದೆಲ್ಲೋ ಒಂಥರ ಬೇರೆ ಥರ ನೆನಪಾಗೋಯ್ತು. ಎಲ್ಲರೂ ಹೇಳ್ತಿದ್ರು ಏನೇನೋ ಪ್ರಾಬ್ಲಮ್ ಆಗುತ್ತೆ ಅಂತ. ಆ ಒಂದು ಟೆನ್ಷನ್ಗೆ ಇನ್ನೂ ಜಾಸ್ತಿ ಇದು ಮಾಡಿಕೊಂಡೆ. ಆಮೇಲೆ ಬ್ಲಡ್ ರಿಪೋರ್ಟು ಅವತ್ತೇ ಕೊಡಬೇಕಿತ್ತು. ಕ್ರಿಸ್ಮಸ್ ರಜೆ ಇರೋದ್ರಿಂದ ಅವರು ಹಾಫ್ ಡೇ ಮನೆಗೆ ಹೊರ್ಟೋಗಿದ್ರು. ಸರಿ ಅಂತ ಮಾರನೆಗೆ ಹೋಗಿ ನಾನು ಹೋಗಿ ತಗೊಂಡೆ. ತಗೊಂಡಾಗ ರಿಪೋರ್ಟಲ್ಲಿ ಎಲ್ಲ ನಾರ್ಮಲ್ ಅಂತ ಬಂತು.
ನಾನು ರಾಯರ ಹತ್ರನೂ ಕೂಡ ಬೇಡ್ಕೊಂಡಿದ್ದೆ, ನಾನು ನಿಮ್ಮ ಮನೆ ಪಿಲ್ಲರ್ ಥರ ಇದ್ದೀನಿ ರಾಯರೇ, ನನಗೇನು ಆಗಬಾರ್ದು, ನಾನು ಚೆನ್ನಾಗಿರಬೇಕು. ಯಾಕೆಂದರೆ ನನಗೋಸ್ಕರ, ನಾನು ಸಾಕ್ತಾ ಇರುವಂಥ ನನ್ನ ಮಕ್ಳಿಗೋಸ್ಕರ ನಾನು ಇರಬೇಕು. ನನ್ನ ನಂಬ್ಕೊಂಡು ಒಂದು 3 ಮಕ್ಕಳಿದ್ದಾರೆ, ಆ ಮಕ್ಕಳನ್ನ ನಾನು ಸಾಕಬೇಕು ಅಂತ ರಾಯರ ಹತ್ರ ಬೇಡ್ಕೊಂಡೆ. ಬೇಡ್ಕೊಂಡು ರಿಪೋರ್ಟ್ ಇಸ್ಕೊಬರಕ್ಕೆ ಹೋದೆ. ನೋಡಿದ್ರೆ ರಿಪೋರ್ಟಲ್ಲಿ ಏನೂ ಇರಲಿಲ್ಲ, ಎಲ್ಲ ನಾರ್ಮಲ್ ನಾರ್ಮಲ್ ಅಂತ ಇತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಹಾಸ್ಪಿಟಲ್ಗೆ ಹೋದೆ, ಮತ್ತೆ ಹೋಗಿ ರಿಪೋರ್ಟ್ ಕೊಟ್ಟೆ. ಅವ್ರು ಹೇಳಿದ್ರು ನಾರ್ಮಲ್ಲಾಗಿದೆಯಮ್ಮ, ಏನೂ ಚಿಂತೆ ಮಾಡಬೇಡಿ, ನಿಮಗೇನು ಆಗಲ್ಲ, ಆರಾಮಾಗಿರಿ. ಇನ್ನೂ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಬರಿಬೇಕಿತ್ತು, ಅದನ್ನೆಲ್ಲ ಬರ್ಕೊಟ್ರು. ಅದೆಲ್ಲ ತೊಗೊಳ್ಳಿ, ಡೈಲಿ ತೊಗೊಂಡು ಆದಷ್ಟು ಕೂಲಾಗಿರಿ, ಚಿಂತೆ ಮಾಡಬೇಡಿ ಅಂತ ಅಂದರು. ಮತ್ತೆ ಇನ್ನೊಂದು 15 ಡೇಸ್ ಬಿಟ್ಟು ಬರೋಕ್ಕೆ ಹೇಳಿದ್ದಾರೆ, ಮತ್ತೆ ಹೋಗಬೇಕು. ಏನೋ ರಾಯರ ದಯೆಯಿಂದ ಏನು ರಿಪೋರ್ಟಲ್ಲಿ ಏನೂ ತೊಂದರೆ ಇಲ್ಲ ಅಂತ ಬಂತು. ಎಲ್ಲರ ಆಶೀರ್ವಾದ, ರಾಯರ ದಯೆ. ಎಲ್ಲರೂ ಅನ್ಕೋತಾರೆ ಚೆನ್ನಾಗಿದ್ದಾರೆ ಅಂತ. ಚೆನ್ನಾಗಿದ್ದೀವಿ, ಇಲ್ಲ ಅಂತಲ್ಲ, ಏನೋ ಒಂದೊಂದು ಸಮಸ್ಯೆಗಳು ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗೆ ಅಷ್ಟೇ, ನಾನು ರಾಯರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ನಮಗೆ ಆರೋಗ್ಯ ಕೊಡಪ್ಪ, ಆಯಸ್ಸು ಕೊಡು ಅಂತ. ನನಗೆ ಯಾಕೆ ಆರೋಗ್ಯ ಆಯಸ್ಸು ಕೇಳ್ಕೊತೀನಿ ಅಂದರೆ, ನನ್ನನ್ನು ನಂಬ್ಕೊಂಡಿರೋರು ನನ್ನ ಮಗಳು, ನನ್ನಮ್ಮ ಮತ್ತು ನಮ್ಮ ರಾಘು, ಇಷ್ಟು ಜನ ಇದ್ದಾರೆ. ಅವ್ರಿಗೋಸ್ಕರ ಬದುಕಬೇಕು, ಅವರನ್ನು ನಾನು ಕಾಪಾಡಬೇಕು. ಯಾಕೆಂದರೆ ನನ್ನ ಅಂಗೈ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಅವ್ರನ್ನ, ನನ್ನ ಶಕ್ತಿ ಇದ್ದರೆ ತಾನೇ ಅವ್ರನ್ನ ಹಿಡ್ಕೊಳ್ಳೋದು, ನನ್ನ ಶಕ್ತಿ ಇಲ್ಲ ಅಂದರೆ ಅವ್ರನ್ನ ಎಲ್ಲಿ ಹಿಡ್ಕೊಳ್ಳೋದು? ಹಾಗೆ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ನನಗೀಗೆ ಇರಲಿ. ನಿಜವಾಗ್ಲೂ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತು ನನ್ನ ಯೂಟ್ಯೂಬ್ ಚಾನಲ್ಲೇ ಆಗ್ಬೋದು, ಇನ್ಸ್ಟಾಗ್ರಾಮೇ ಆಗ್ಬೋದು, ಎಲ್ಲದಕ್ಕೂ ತುಂಬ ಸಪೋರ್ಟಿವ್ ಆಗಿದ್ದೀರಾ. ನಿಮ್ಮೆಲ್ಲರಿಗೂ thank you so much. ರಾಯರು ಒಳ್ಳೇದು ಮಾಡಲಿ. ದುಃಖನ ನಿಮ್ಮ ಹತ್ರ ನಾನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಗೇನಾದರೂ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಸಮಸ್ಯೆ ಬಂದರೆ, ಆರೋಗ್ಯದ್ದೇನಾದರೂ ಸಮಸ್ಯೆ ಬಂದರೆ ಆದಷ್ಟು ಬೇಗ ತೋರಿಸ್ಕೊಳ್ಳಿ. ನನ್ನ ಅನುಭವದ ಮಾತು. ನಾನು ನೋಡಿ ತುಂಬಾ ವೀಕ್ ಆಗಿಬಿಟ್ಟಿದ್ದೀನಿ, ತುಂಬ ಸಣ್ಣ ಆಗಿಬಿಟ್ಟಿದ್ದೀನಿ. ನಮಗೆ ಆರೋಗ್ಯನೇ ಇಂಪಾರ್ಟೆಂಟು. ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ. ಆರೋಗ್ಯ ಹೋಯ್ತು ಅಂದರೆ ನಾವು ಸಂಪಾದನೆ ಮಾಡಿರೋದನ್ನೆಲ್ಲ ಒಂದಕ್ಕೆ ಡಬ್ಬಲ್ ನಾವು ಕಟ್ಟಬೇಕಾಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯ ಏನಾದ್ರು ಚೆನ್ನಾಗಿತ್ತು ಅಂದರೆ ನಮ್ಮ ಹತ್ರ ದುಡ್ಡಿದ್ದಂಗೆ. ಹಾಗಾಗಿ ಎಲ್ಲರೂ ಅಷ್ಟೇ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಮಾಡಿರೋ ತಪ್ಪನ್ನ ಕೆಲವು ಯಾರಾದರೂ ಹೆಣ್ಮಕ್ಳಿಗೆ ನನ್ನ ಥರನೇ ನಿಮ್ಗೆ ಏನಾದರೂ ಪ್ರಾಬ್ಲಮ್ಸ್ ಆಗ್ತಾಯಿದ್ರೆ ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ನನ್ನ ಥರ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ನಾನು ನಂಬಿರೋ ರಾಯರು ನಮ್ಮ ಜೊತೆ ಇದ್ದರು ಅನಿಸುತ್ತೆ. ಹಾಗಾಗಿ ನನಗೇನೂ ಸಮಸ್ಯೆ ಆಗಿಲ್ಲ, ಚೆನ್ನಾಗಿದ್ದೀನಿ. ರಿಪೋರ್ಟಲ್ಲೂ ಕೂಡ ಏನೂ ತೊಂದರೆ ಇಲ್ಲ ಅಂತ ಬಂದಿದೆ. ಅದೊಂದು ಖುಷಿ ಒಂದು ಕಡೆ. ನಿಮ್ಮೆಲ್ಲರಿಗೂ ನಮಸ್ಕಾರ.